Beauty parlour name ಬಂದು Shivani's makeup and academy. Mobile number ಅಲ್ಲೇ ಇದೆ, ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡಿ ಆ ನಂಬರಿಗೆ. ಮದುವೆಗೂ ಕೂಡ ಬಂದು ಅವರು ಮೇಕಪ್ ಮಾಡಿಕೊಡ್ತಾರೆ ಹೇಳೋ ಪ್ಲೇಸಿಗೆ. ಏನೇನಿದೆ ಅಂತ ತೋರಿಸ್ತೀನಿ. Hair spa, smoothening, ನಿಮ್ಗೆ ಯಾವ ಥರ ಫ್ಯಾಷನ್ ಬಟ್ಟೆ ಬೇಕಾದರೂ ಸಿಗುತ್ತೆ. ಇದೆಲ್ಲಿರೋದು ಅಂದರೆ ಜಕ್ಕಸಂದ್ರ ಮೇಯ್ನ್ ರೋಡಲ್ಲೇ ಇದೆ, ರೈಟ್ ಸೈಡಲ್ಲಿ. ನೋಡಿ ಗೈಸ್, ಅವ್ರ ಪಾರ್ಲರಲ್ಲಿ ಫೋಟೋ ಶೂಟ್ದು ಅರೇಂಜ್ಮೆಂಟ್ ಸಿಗುತ್ತೆ. ಬೇಕಾದವರು ಟ್ರೈ ಮಾಡ್ಬೋದು. ನಿಮ್ಗೆ ಯಾವ ಥರ ಡಿಸೈನ್ ಬೇಕು ಆ ಥರ ಮಾಡಿಕೊಡ್ತಾರೆ. ಸೊ ಮಾಡಿಸೋರು ಬನ್ನಿ. ಆ್ಯಂಡ್ ಏನು ಅಂದರೆ ಗೈಸ್, ಅವ್ರಿಗೆ ಬಾಡಿಗೆಗೂ ಕೂಡ ಬಟ್ಟೆ ಸಿಗುತ್ತೆ ಇಲ್ಲಿ. ತೋರಿಸ್ತೀನಿ ನಿಮ್ಗೆ ಅದು ಒಂದು. And hand bags, vanity bags ಎಲ್ಲ ಸಿಗುತ್ತೆ.
ಈಗೆಲ್ಲ ಆಯ್ತು, ಈ ತಿಂಗಳ ಬಾಡಿಗೆ ಎಲ್ಲ ಆಗೋಯ್ತು. ಬಾಡಿಗೆ ಎಲ್ಲ ಆಯ್ತು.
And hair straightening, hair drying machine ಪ್ರತಿಯೊಂದು ಸಿಗುತ್ತೆ.
ನಾನು ಮೇಕಪ್ order ಬರ್ಬೇಕಕ್ಕ. Makeup order ಬಂದ್ರೆ ಒಂದ್ ಮೇಕಪ್ ಅಲ್ಲೇ 10, 15 ಆ ಥರದ್ದು ಇರುತ್ತೆ.
ಮದುವೆ ಅಥವಾ ಫೋಟೋಶೂಟ್, ಎನಿ ಫಂಕ್ಷನ್ ಆಗಿರ್ಬೋದು, ಬಟ್ಟೆ ಸಿಗುತ್ತೆ.
ಹೊಸದು ಹೊಸದು ಇಲ್ಲಿ ನಾನು ಸ್ವಲ್ಪ ದಿವಸ ಹಂಗೆ ಹಾಕಿ.
ಕ್ಲಾತ್ಸು ಡಿಫ್ರೆಂಟ್ ಡಿಫ್ರೆಂಟ್ಸ್ ಕ್ಲಾತ್ಸ್ ಸಿಗುತ್ತೆ. ಫೋಟೋಶೂಟ್ಗೂ ಆಗಿರ್ಬೋದು ನೋಡಿ,
ಇದೆಲ್ಲ ಸ್ವಲ್ಪ ಗಾಳಿ ಕಡಿಮೆ ಇದೆಯಲ್ಲ ಇಲ್ಲಿ.
ಇವೆಲ್ಲ ಬಾಡಿಗೆ.
ಹಾ.
ಪ್ರತಿಯೊಂದು ಬಾಡಿಗೆಗೆ ಸಿಗುತ್ತೆ.
ಇಲ್ಲ, ದೊಡ್ಡವರೇ ನಮ್ ಥರವರಲ್ಲ.
ನೀವು ಬೇಕಾದರೆ ಬಂದು ತಗೊಳ್ಳಿ.
ನಮ್ ತರದಾದ್ರೆ ಹಾಕೋಬಹುದು ಕಣೆ.
ಹಾ, ಎಲ್ಲ ನಮ್ ಥರನೇ. ಮಕ್ಳಿಗೆಲ್ಲ ಬೇರೆದಿದೆ.
ಆ್ಯಂಡ್ ಜ್ಯುವೆಲರ್ಸು ಪ್ರತಿಯೊಂದು ಸಿಗುತ್ತೆ
ಮಕ್ಳುಗಳು ಸಿಗುತ್ತಾ? ಸುಮಾರು ಒಂದಿಷ್ಟು ಮೀಡಿಯಂ ಅಲ್ಲಿ ಅದು ಹೆವಿ ಆಗಿರುತ್ತೆ. ಇವೆಲ್ಲ ಒಂದು ತುಂಬಾ ವೆಯ್ಟ್ ಇರುತ್ತೆ ಡ್ರೆಸ್ ಅಕ್ಕ.
ಅಲ್ವಾ. ಇಂಟರ್ನ್ಯಾಷನಲ್ ಮೇಕಪ್ ಕಿಟ್ಟು ನೋಡಿ, ಇಂಟರ್ನ್ಯಾಷನಲ್ ಫೌಂಡೇಶನ್ನು ಕೂಡ ಇದೆ. ಬೈ ಮಾಡೋದಿದ್ರೆ ಬಂದ್ ಮಾಡಿ.
ಎಷ್ಟು ಸುಮಾರು 6 to 7 varieties makeup ಸಿಗುತ್ತೆ.
ಹಾಂ
ಒಂದು PSC brand ಸಿಗುತ್ತೆ, ಒಂದು ನಾರ್ಸ್ ಸಿಗುತ್ತೆ, ಒಂದು ರೀಕೋಡ್ ಸಿಗುತ್ತೆ, ಒಂದು ಮೆಕೆಸಮಿಯಾ ಸಿಗುತ್ತೆ, ಮತ್ತೆ ಫಾರ್ ಎವರ್ 52 ಸಿಗುತ್ತೆ, ಅಫ್ರೇಜಾ ಸಿಗುತ್ತೆ, ಶಾಪರಲ್ ಸಿಗುತ್ತೆ, ಶಿಲ್ಸ್ ಸಿಗುತ್ತೆ.
ಹಾಂ,
ಇಷ್ಟು.
ನೀವೇ ರೆಡಿ ಮಾಡಿ ಅಥವಾ ಫೋಟೋಶೂಟು ಮಾಡ್ಕೊಡ್ತೀರಲ್ವಾ ಅಕ್ಕ?
ನೆಕ್ಸ್ಟ್ ಹೌದು ಹೌದು, ಕ್ಯೂಟಿ ಬ್ಯೂಟಿ ಅಂತ ಹೇಳಿ ಇದು ಒಂದು ಬ್ರ್ಯಾಂಡ್ ಕೂಡ ಇರುತ್ತೆ.
ಹಾಂ ಹಾಂ,
ಎಲ್ಲ.
ಈ ಕಡೆ.
ಇದು ನಿಮಗೆ ಜ್ಯುವೆಲರೀಸು ಕೂಡ ಸಿಗುತ್ತೆ. ಇದೆಲ್ಲ ಬಂದು ಮುಖೇಶ್ ಅಂಬಾನಿ ವೈಫು ವೇರ್ ಮಾಡ್ತಾರಲ್ಲ, ಸೇಮ್ ಅದೇ ಥರ ಪ್ರಿಂಟ್ ಡೈಮಂಡ್.
ಹಾಂ
ಇದೆಲ್ಲ ಬಂದು ನಿಮಗೆ ಕಲ್ಕತ್ತಾ ಪ್ರಾಡಕ್ಟ್ಸ್. ಇದೆಲ್ಲ ಇಲ್ಲಿ ಬ್ಯಾಂಗ್ಳೂರಲ್ಲಿ ನಿಮಗೆ ಅವೈಲೇಬಲೇ ಇಲ್ಲ ಈ ಥರದ್ದೆಲ್ಲ.
ಹಾಂ
ರಿಯಲ್ ಡೈಮಂಡ್ಸ್ ಥರನೇ ಇರುತ್ತೆ.
ಹೌದು, ನೈಟ್ ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅದು.
ಹೌದು. ಅದು ಏನ್ ಗೊತ್ತಾ, ಸ್ಯಾರಿ ಒಂದ್ ಕಲರ್ ಇದ್ರೆ ಜ್ಯುವೆಲರಿ ಒಂದ್ ಕಲರು, ಬಟ್ ಮೇಕಪ್ಪು ಎಲ್ಲ ಒಂದು ಕಾಂಬಿನೇಷನ್ ಮಾಡಿದ್ರೆ ಡಿಫ್ರೆಂಟ್ ಟೈಪಲ್ಲಿ ಅವಾಗ ಲುಕ್ಕು, ಫೈನಲ್ ಲುಕ್ಕು ಬೇರೆ ಥರನೇ ಇರುತ್ತೆ ಅದು.
ಅಲ್ವಾ?
ನೇಲ್ ಹಾರ್ಟ್ ಕೂಡ ಇದೆ. ನೇಲ್ಸ್ ಏನಾರು ಇಲ್ಲ ಅಂದ್ರೆ ನೇಲ್ಸ್ ಉದ್ದ, ಮತ್ತೆ ಬರೀ ಜೆಲ್ ನೇಲ್ ಪಾಲಿಶ್ ಕೂಡ ಸಿಗುತ್ತೆ ನಿಮಗೆ.
ಹಾಂ.
ಅದು ಹಾಕಿದ್ರೆ ನಿಮಗೆ 3 ತಿಂಗಳವರೆಗೂ ಇರುತ್ತೆ.
ಅಥವಾ ನೈಲ್ ಬೇಕು ಅಂದರೆ ಹಾಕಿಸ್ಕೊಂಡು.
ನೇಲ್ ಬೇಕು ಅಂದ್ರೆ ಆರ್ಟಿಫಿಷಿಯಲ್ ನೈಲ್ ಫಿಕ್ಸಿಂಗು ಇದೆ, ಅಕ್ರಾಲಿಕ್ಕು ಇದೆ,
ಹಾಂ.
ಓ,
ತುಂಬ ವೆರೈಟೀಸ್ ಫ್ರೆಂಚ್ ನೈಲ್ಸ್ ಕೂಡ ಇರುತ್ತೆ.
ಎಲ್ಲ ಸಿಗುತ್ತೆ.
ಸ್ಟಾರ್ಟಿಂಗು 500 ಬರೀ ನೈಲ್ ಪಾಲಿಶ್ ಸ್ಟಾರ್ಟ್ ಮಾಡೋದು.
ಹ್ಞೂ.
ಅಲ್ಲಿಂದ ನಿಮಗೆ 3500 ತನಕನೂ ಇದೆ. ಬರೀ ನೈಲ್ಸಿಗೆ ಇದೆ.
ಅದನ್ನು ಕ್ಲೀನ್ ಮಾಡಿ ವಾಶ್ ಮಾಡಿ ಅದನ್ನ ಹಾಕೊಂಡು.
ಫಿಕ್ಸ್ ಮಾಡ್ತೀವಿ.
ಓ, ಹ್ಞೂ
ನಿಮಗೆ ನೈಲ್ಸ್ ಇಲ್ಲ ಅಂದ್ಕೊಂಡ್ರೆ ಇದನ್ನ ನೀಟಾಗಿ ಇದು ಮಾಡಿ ನೈಲ್ಸ್ ಇಷ್ಟುದ್ದ ಬರೋ ಥರ ಒರಿಜಿನಲ್ ನೈಲ್ಸ್ ಥರನೇ ಇರೋ ಥರ ಮಾಡ್ತೀವಿ.
ಹ್ಞೂ, ಹೌದಾ? ಅದು ಇರುತ್ತಾ ಅದು?
ಮಿನಿಮಮ್ 3 ತಿಂಗಳು ಇರುತ್ತೆ. 3 ತಿಂಗಳು ಇರುತ್ತೆ.
ಹ್ಞೂ
ಇದು ಪ್ರಾಡಕ್ಟ್ಸ್ ಇಲ್ಲ ಅಂದರೆ 40,000 ತೊಗೋತೀವಿ. 20 ಡೇಸಸ್ ಕ್ಲಾಸಸ್ ಇರುತ್ತೆ.
ಹ್ಞೂ,
ಸ್ಯಾರಿ ಡ್ರೇಪಿಂಗು, ಹೇರ್ ಸ್ಟೈಲು, ಮೇಕಪ್ಪು ಎಲ್ಲ ಹೇಳ್ಕೊಡ್ತೀವಿ. ಸೆಲ್ಫ್ ಮೇಕಪ್ ಕೂಡ ಹೇಳ್ಕೊಡ್ತೀವಿ.
ಓ,
ನಿಮ್ಮ ಟ್ರೈನಿಂಗ್ ಕ್ಲಾಸಸ್ ಇರುತ್ತಲ್ವ ಅಕ್ಕ?
ಟ್ರೈನಿಂಗ್ ಕ್ಲಾಸಸ್ ಇರುತ್ತೆ.
ಹಾಂ
ಸ್ಯಾರಿದೇ ಸಪ್ರೇಟಾಗಿ ಕ್ಲಾಸ್ ತೊಗೋತೀರಿ ಅಂತಂದರೆ ಅದು ಕೂಡ ಇರುತ್ತೆ.
ಹಾಂ ಹಾಂ
ಇಂಡಿವಿಜುವಲ್ ಅಟೆಂಪ್ಟ್ಸ್ ಕೂಡ ಇರುತ್ತೆ.
ಹಾಂ.
ಎಲ್ಲ ಸಿಗುತ್ತೆ.
ಆಮೇಲೆ ಏನು ಗೊತ್ತಾ, ಯಾವಾಗಲೂ ಮ್ಯಾಚಿಂಗ್ ಮ್ಯಾಚಿಂಗ್ ಅಂದರೆ ಸೇಮ್ ಸ್ಯಾರಿಗೆ ನನ್ಗೆ ಐಬ್ರೋಸೇ ಬೆಳೆಯಲ್ಲ ರೀ, ಇಷ್ಟೇ ಫಿಕ್ಸ್ ಆಗಿಬಿಟ್ಟಿದೆ ಇದು.
ನಿಮ್ಗೆ ಐಬ್ರೋ ಮಾಡ್ಕೊಳ್ಬೇಕಾದ್ರೆ ನೀವೇ ಮಾಡ್ಕೊತೀರಾ?
ಒಂದು 6 ವರ್ಷ ಆಯಿತು.
ಬೆಂಗಾಲಿ ಟೈಪ್ ಅಕ್ಕ?
ನೀರ್ ಕುಡಿಬಾರ್ದು, ಬಾರ ಹೋಗೋಣ.
ಹೌದು, ಇದೆಲ್ಲ ಬೆಂಗಾಲಿ ಸ್ಯಾರೀಸು.
ಹಾಂ ಹಾಂ
ನೀವು ವೇರ್ ಮಾಡಿದ್ರೆ ಸಿಕ್ಕಾಪಟ್ಟೆ ರಿಚ್ ಲುಕ್ ಬರುತ್ತೆ ಇದೆಲ್ಲ. ಫೋಟೋ ಶೂಟಿಗಂತೂ ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ.
ಹಾಂ
ನೀವು ಇದನ್ನು ಒಂದು ನಾನು ಫೋಟೋ ಶೂಟ್ ಮಾಡಿ ಹಾಕ್ತೀನಿ, ಆವಾಗ ನೋಡಿ ನಿಮ್ಗೆ ಗೊತ್ತಾಗುತ್ತೆ ಸ್ಯಾರೀಸ್ ಇದು.
ಹಾಂ. ಓಕೆ. ನೋಡಿ, sari with dress all makeup ಮಾಡಿ ಅವರೇ ಫೋಟೋ ಶೂಟು ಮಾಡಿಕೊಡ್ತಾರೆ.
ಬರ್ಡೇ ಈವೆಂಟ್ಸು, ಪ್ರೀ ವೆಡ್ಡಿಂಗ್ ಶೂಟ್ಸು, ಮತ್ತು ಪ್ರಿವೆಡ್ಡಿಂಗ್ ಫಂಕ್ಷನ್ಸು, ಮತ್ತು ಬೇಬಿ ಶವರು, ಪ್ರತಿಯೊಂದು ನಮ್ಮಲ್ಲೇ.
ಹಾಂ ಹಾಂ ಹಾಂ. ಬೇಬಿದು ಕೂಡ ಇದೆ.
ಬೇಬಿದು ಇದೆ.
ಹಾಂ, ಓಕೆ ಓಕೆ.
ನೇಮ್ ಸೆರ್ಮನಿ, ಈ ಥರ ಪ್ರತಿಯೊಂದಕ್ಕೂ ಮೇಕಪ್ಸ್ ಇರುತ್ತೆ, ಡ್ರೆಸ್ಸಸ್ ಇರುತ್ತೆ. ಸಿಂಪಲಲ್ಲಿ ಒಂದು 5,000 ನೀವು 10,000 ಒಳಗಡೆ ನೀವೆಲ್ಲ ಮುಗಿಸ್ಕೋಬೋದು. ಫೋಟೋ ಶೂಟ್ ಸಕ್ಕತ್ತಾಗಿ ಬರುತ್ತೆ.
ಮುಗಿಸ್ಕೊಬೋದು. ಹಾಂ,
ಇನ್ಕ್ಲೂಡಿಂಗ್ ಆಲ್ಬಮ್ಮು ಕೊಡ್ತೀವಿ, ಪ್ಲಸ್ ಫೋಟೋಸು ಕೊಡ್ತೀವಿ, ಪ್ಲಸ್ CD ಮತ್ತು ಪೆನ್ ಡ್ರೈವ್.
5,000, 10,000. ನೋಡಿ ಎಷ್ಟು ಕಡಿಮೆ ಬಜೆಟ್ ಇದೆ ಗೈಸ್.
10,000 ಎರಡು.
ನೀವು ಬನ್ನಿ. ನಾನು ಯಾವ ಥರ ಹೇರ್ ಕಟ್ ಮಾಡ್ತೀನಿ ನೀವು ನೋಡೋರು.
ಹೇರ್ ಕಟ್ ಮಾಡ್ಸೋಕ್ಕೆ ಅತ್ತೆ ಅತ್ತೆ ಫ್ರೆಂಡ್ ಮಮತಕ್ಕ ಎಲ್ಲರೂ ಬಂದಿದ್ದೀವಿ ಗೈಸ್. ಯಾವ ಥರ ಇರುತ್ತೆ ನೀವೇ ನೋಡಿ. ಫೈನಲ್ ಇಷ್ಟ ಆದರೆ ನೀವು ಮಾಡಿಸಿ.
ಏನ್ ಬೇಕು?
ಹಾ, ಬೇಡ.
ಫೈನಲಿ ನೋಡಿ ಗೈಸ್. ಗೈಸ್, ಫೈನಲಿ ಮುಗೀತು. ಚಿನ್ನಮ್ಮನ್ಗೆ ಮೆಣಸಿನ್ಕಾಯಿ ಬಜ್ಜಿ ಬೇಕು ಅಂತ ಕೇಳ್ತಿದ್ದ, ಡಿಫ್ರೆಂಟಾಗಿ ಏನೋ ಮಾಡ್ತಾನಂತೆ, ಅದಕ್ಕೆ ಬಜ್ಜಿ ಮೆಣಸಿನ್ಕಾಯಿ ತೊಗೊಳಕ್ ಬಂದಿದ್ದೀವಿ ತರಕಾರಿ ಅಂಗಡಿಗೆ.
ಬಾರೆ ಬಾರೆ ಬಾರೆ.
ಮೆಣಸಿನ್ಕಾಯಿನ ತಂದು ನೀಟಾಗಿ ತೊಳೆದಿಟ್ಕೊಂಡಿದ್ದೆ. ತೊಳೆದಿಟ್ಕೊಂಡು ನೆಕ್ಸ್ಟು ಈ ಥರ ಕಟ್ಟಿಂಗ್ ಮಾಡ್ಕೊತಾ ಇದ್ದೀನಿ ನನ್ನ ಮಧ್ಯಕ್ಕೆ. ಇಷ್ಟನ್ನು ಮಾಡ್ಕೊಳ್ಳಿ. ಇದು ಒಳಗಡೆ ಇರೋದು ನೀಟಾಗಿ ಬೀಜ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ.
ನಮ್ಮವ್ವ ಆಚೆ ಕೂತವಳೆ, ಇವಾಗ ಮಾತಾಡಿದ್ರು.
ಆಗಿದೆ ಕಟ್ ಮಾಡಿ ಇಟ್ಕೊಂಡಿರೋದು. ಇದ್ರೊಳಗಡೆ ಏನೇನು ಹಾಕಬೇಕು ಅಂತ ತೋರಿಸ್ತೀನಿ ನೋಡಿ. ನೋಡಿ, ಫಸ್ಟೇ ಕ್ಯಾರೆಟ್ ತೊಳೆದು ತುರ್ಕೊಂಡಿದ್ದೆ, ಜೊತೆಗೆ ಈರುಳ್ಳಿನೂ ಅಷ್ಟೇ ಸಣ್ಣ ಸಣ್ಣದಾಗಿ ಕಚ್ಕೊಂಡಿದ್ದೆ. ಅದಕ್ಕೆ ಚಾಟ್ ಮಸಾಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು.
ಬಂದಿದ್ರು ಅಂದ್ರೆ ನಾವಿಂದ ಮನ್ಗೆ ಇದ್ರು. ಚಿನ್ನು ಕೆಲ್ಸಕ್ಕೆ ಬೇರೆ ಹೊರ್ಟೋಗಿದ.
ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಫೈನಲಿ ಮಿಕ್ಸ್ ಮಾಡಾಯಿತು. ಈಗ ನೆಕ್ಸ್ಟು ಇದ್ರೊಳಗಡೆ ಇದನ್ನು ತುಂಬಬೇಕು. ನೆಕ್ಸ್ಟು ಇದಕ್ಕೆ ಹಾಕೋಕ್ಕೆ ಅದ್ದಿ ಅದ್ದಿ ಹಿಟ್ಟು ರೆಡಿ ಮಾಡ್ಕೋಬೇಕು. ತೋರ್ತೀನಿ ಬನ್ನಿ. ಇದ್ರೊಳಗಡೆ ಯಾವ ಥರ ಹ್ಯಾಡ್ ಮಾಡ್ಕೋಬೇಕು ಅಂದರೆ ಈ ಥರ ಓಪನ್ ಮಾಡಿ ಇಟ್ಕೊಂಡು
ಅವರು ಮಾರಾರಂತೆ, ಪ್ರೊಬೈಲ್ನವರು ಮನೆಯವ್ರು ಏನೋ ಮಾರಾರಂತೆ.
ನೋಡಿ, ಈ ಥರ ಫುಲ್ಲು ಲೋಡ್ ಆಗೋ ಥರ ತುಂಬಿ ತೀರಾ ಆಚೆ ಬರೋ ಥರ ಮಾಡಬೇಡಿ. ಎಣ್ಣೆಗೆ ಹಾಕ್ದಾಗೆಲ್ಲ ಕೆಳಗಡೆ ಆಚೆ ಬಿಟ್ಕೊಬಿಡುತ್ತೆ. ಸೊ ಇಷ್ಟಿದ್ರೆ ಸಾಕು. ನೋಡಿ, ನೀವೇ ನೋಡ್ತಾ ಇದ್ದೀರಾ.
ದರ್ಶನ ಹೇಳದ್ಮೇಲೆ ಆ ಗದ್ದೆ ಬೈಲ್ಗಳೇನೆ 1,25,000 ರೂಪಾಯಿ ಹಂಗ್ ಕೊಟ್ಟವ್ರೆ ಅಂದ. ಹಾ, ಎಷ್ಟ್? ಹಾ.
ನೋಡಿ, ಫೈನಲಿ ಹಿಟ್ಟು ರೆಡಿಯಾಗಿದೆ. ಈ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ತೀರಾ ತೆಳುನೂ ಇಲ್ಲ, ತೀರಾ ಗಟ್ಟಿನೂ ಇಲ್ಲ, ಈ ಥರ ಇರಲಿ. ಯಾಕಂದರೆ ಅದು ಬಜ್ಜಿಗೆ ಕಚ್ಕೋಬೇಕಲ್ವಾ. ಸೊ ಅದಕ್ಕೆ ಎಣ್ಣೆನೂ ಹಾಗೆ ಕಾಯಕ್ಕೆ ಇಟ್ಟಿದ್ದೆ, ಎಣ್ಣೆನೂ ಕಾದಿದೆ. ನೆಕ್ಸ್ಟ್ ಬಜ್ಜಿ ಹಾಕೋಣ. ನೋಡಿ, ಈ ಥರ ಫುಲ್ಲು ಅದ್ದಬೇಕು. ಅದ್ದಿ ಎಣ್ಣೆಗೆ ಹಾಕ್ತಾಯಿದ್ದೀನಿ.
ಯಾಕಮ್ಮ?
ಖಾರ ಖಾರ.
ನೋಡಿ ಗೈಸ್, ರೆಡಿಯಾಗಿದೆ ಫೈನಲಿ.
ಖುಷಿಯಾಗಿ ಮಾತಾಡಿ, ನನ್ನ ಜೊತೆ ಮಾತಾಡಬೇಡ ಅಂದ್ರೆ.
ತಿನ್ನೋದು ಈಗ. ಟೇಸ್ಟಿಯಾಗಿದೆ, ನೋಡೋಣ ಬನ್ನಿ. ಚೆನ್ನಾಗಿದೆ, ಕ್ರಂಚಿ ಕ್ರಂಚಿಯಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ಮನೇಲಿ, ಸಿಂಪಲ್ ಆಗಿದೆ. ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ like, share and comment, subscribe ಆಗೋದನ್ನು ಮರಿಬೇಡಿ ಗೈಸ್. Okay, bye.